ಬ
ಬೀಗರು ಸರಿ ಇಲ್ಲ ರೀ ಮುತ್ಯ ಮುಂದೆ.
ಅವ್ರು ಸರಿ ಇಲ್ಲಲ್ರಿ, ಏನು ಮಾಡೋದು? ಅವ್ರು ಸರಿ ಇಲ್ಲ.
ಎಲ್ಲದೂ ನೋಡ್ತಿರ್ತಾನೆ ಅಜ್ಜ. ನೀವು ಒಪ್ಕೊಂಡು ಕರ್ತವ್ಯ ಅಷ್ಟೇ. ಹ್ಞೂ ಅನ್ನೋದು ಕಲ್ರಿ ಕಲ್ರಿ.
ಅದನ್ನ ನಾನು ನೋಡ್ಕೊಂತೀನಿ.
ಅವ್ರ ಕಡೆ ಇರ್ತೈತೆ ಅದು.
ನಿಮ್ಮ ಮನಿಗೆ ಒಂದು ಆ ಥರ ಮಾಡಿಸಿದ್ದು ಐತಿ,
ಹ್ಞೂ
ಮಾಡ್ಯಾರ.
ಹ್ಞೂ
ಮಾಡಿದವರು ಅವರ, ಕಳ್ಕೊಂಡವರು ಅವರ. ಈಗ
ಹ್ಞೂ
ಅವ್ರಿಗೆ ಏನ ಅನುಭವ ಆಗಬೇಕು ಅದು ಆಗತ್ತ. ನೀವು ಮೊಹರಂಕ್ಕೆ ಬರೋದು ಮಾಡ್ರಿ, moharam ಆಗಿಂದ ಮನೆಗೆ ಕರ್ಕೊಂಡು ಹೋಗೋದು ಮಾಡ್ರಿ. ನನ್ನ ಬೂದಿ ನಂಬ್ರಿ.
ಮೊಹರಂಕ್ಕೆ ಬ ಆದಿಂದ ಬಂದು ಕರ್ಕೊಂಡು ಹೋಗ್ತೀವಿ. ಮತ್ತೆ ಮೊಹರಂಗೆ ಯಾಕಂದ್ರೆ ನಮ್ಮದು ಅಲ್ಲಿ ಮಸೀದ್ಯಾಗ ನಮ್ಮದೇ ಇರ್ತದೆ ಎಲ್ಲ ಒಟ್ಟು ಮಾಡೋದು. ಬ
ಮಾಡೋದಂತಂದ್ರೆ ಕತ್ತಲ ರಾತ್ರಿ ಬರ್ಬೇಕು ನೀವಲ್ಲೇ.
ನಮ್ದು ಕತ್ತಲ ರಾತ್ರಿನೇ ಐತ್ರಿ ನಮ್ದು.
ಕತ್ರ ರಾತ್ರಿನೇ ಐತ್ರಿ ನಮ್ದು ಏನಾರ ಅದು.
ನೀವು ಎಕ್ಕಟ್ಟ ಅಜ್ಜಾರ ತಳ ಬಂದು ವಿಚಾರ ಮಾಡ್ರೆ ಈಗ ಏನು ಹೇಳ್ಯಾರ ಅದಕ್ಕೆ ಒಪ್ಕೊಡ್ರಿ. ಅವ್ರ ಅದು ತರಿಕೆ ಹೇಳ್ತಾರೆ.
ಹ್ಞೂ
ಎಲ್ಲದು ಅಲ್ಲಿ ಸೇವಾ ಜಾತ್ರೆ ಐತಪ್ಪ.
ಆದ್ರೆ ನಾವು ಒಬ್ಬ ಬಾ ಅಂದ್ರೆ ಬರ್ತೀನಿ ರೀ.
ಹ್ಞೂ ನೋಡ್ರಿ ಅಜ್ಜ, ಮತ್ತೆ ಹೆಂಗೆ ಆಶೀರ್ ಹೆಂಗೆ ಆಶೀರ್ವಾದ ಮಾಡ್ತಾರೋ ಮಾಡಿ.
ಉಳ್ದೋರು ಎಲ್ಲರೂ ಮಾಡ್ಕೊಂಡು ಹೋಗೋದ್ರಕ್ಕೆ ಮನ್ಯಾಗ ಮಗಳಿಗೆ ಕರ್ಕೊಂಡು ಬರ್ತೀನಿ ನಾನು.
ನೀ ಏನೋ ಬರೋದು ಬೇಡ, ನಿನ್ನ ಮಗಳು ನಿನ್ನ ಮಗ ಇಬ್ಬರಂತೂ ಬರ್ಬೇಕು.
ಹಾಂ, ಮೇನ್ ಅವ್ರು ಬರ್ಬೇಕು.
ಆಯ್ತು, ಅವ್ರು ಕಳ್ಸಿ ಕೊಡ್ತೀನಿ.
ನೀ ಏನು ಅಲ್ಲಿ ಸೇವೆ ಮಾಡೋದು ಮಾಡಪ್ಪ.
ಯಾಕದು
ಇದೊಂದು ಪವಾಡ ಆಗಿರ್ಬೇಕಲ್ಲೇ hebballi ದೊಡ್ಡ ಲಾಲ್ ಸಾಬ್ ಇದು. ಆ ಥರ ನಾನು ಬೂದಿ ನಂಬಿದ್ರ
ನಾವು ನಂಬೇಕಂತ ಬಂದೀವಿ ರೀ, ನಿಮ್ಮ ಪಾದಕ್ಕೆ ಬಿದ್ದೀವಿ.
ತಮ್ಮನಿ
ಹೇಳ್ರಿ.
ಸ್ವಲ್ಪ ಕೊಡ್ರಿ.
ಹ್ಞೂ
ಮತ್ತು ನಮ್ಮ ತಮ್ಮಂದು ಮ್ಯಾ ದೇವ್ರು ಬರ್ತಾವಲ್ರಿ ಅದು.
ಅದನ್ನ ಈಗ ನಾ ಹೇಳುದಿಲ್ಲಪ್ಪ, ಅದಕ್ಕೆ ಕಂತಕೈತೆ ಅದು. ಇನ್ನೂ ಮೂರು ವರ್ಷ ಮಠ, ಮೂರು ವರ್ಷಕ್ಕೆ ಅವ ತಟ್ಟಾಕನ. ಈಗೇನು ಅಡ್ಡ ತುಳಿಯಾಕತ್ತೇನ, ಅಡ್ಡ ದಾರಿ ಹಿಡ್ದಾನ ಅವ. ಏನೀಗ ಕಟ್ ಹಾಕಕತ್ತೇನ, ಬಿಟ್ಟು ಕೊಡುದಿಲ್ಲ ಅನ್ನಕತ್ತೇನ.
ಹ್ಞೂ.
ಅದನ್ನ ಪವಾಡ ನೋಡ್ಕೊರಿ. ಅದು ಎಲ್ಲಿ ಹೋಗುದಿಲ್ಲ. ಸ್ವಲ್ಪ ಕೊಡ್ರಿ.
ಕೊಡ್ತೀನಿ ಹೇಳ್ರಿ ಅಜ್ಜ. ಮುಂದೆ ಕುಂದ್ರಿ. ಎಕ್ಕಟ್ಟೆಲ್ಲ ತಿಳಿಸಿ ಹೇಳ್ತಾರೆ ಅವ್ರು ಅಜ್ಜ.
ಹ್ಞೂ ಹ್ಞೂ ರೀ.
ಈಗ ಇದೇನಾಗಿ ಪವಾಡ ಎಕ್ಕಟ್ಟು ನಾವೆಲ್ಲ ಹೇಳ್ತೀವಿ ಅಜ್ಜರಿಗೆ, ಅಂತ ತಿಳಿಸಿ ಹೇಳ್ತಾರೆ ಅವರೆಲ್ಲ. ಹೇಳ್ರಿ ಅಜ್ಜ ಮುಂದೆ. ಮತ್ತೇನಂತ ಮುಂದೆ
ಮತ್ತು ನಮ್ಮ ನಮ್ಮ ಅಳಿಯಾಂದು ಒಂದು ಸ್ವಲ್ಪ ಹೆಣ್ಣು ಒಟ್ಟು ನಿಂದ್ರಲ್ಲ, ನೋಡಕ್ಕೆ ಹೋದ್ರೆ ಒಟ್ಟು ಗಟ್ಟಾಗಲ್ಲ. ಸರಿ ಆಜಾನ ಮುದ್ದೆ ಬಾಗ.
ಮಧ್ಯೆ ಹೋದ ಅಂತ.
ಕನ್ಯಾದ ಬಗ್ಗೆ ವಿಚಾರ ಮಾಡ್ತಾರೆ. ಇಲ್ಲಾಂದ್ರೆ ಮುಂದೆ ಹರಿ ಹೋಗೋದು.
ತಂದೆ ಇಲ್ರಿ, ತಂದೆ ತೀರ್ಕೊಂಡಾನ. ನಾವು
ನಾಳೆ moharam ಬಾ ಅಂತ ಹೇಳಪ್ಪ.
ನಾಳೆ ಬರ್ರಿ ಅಲ್ಲಿ ಮೊಹರಂಕ ತಂಗಿ ಅಮ್ಮ ಅಲ್ಲಿ. ಹ್ಞೂ
ಇಲ್ಲ moharam ಬರೋದಾಗುದಿಲ್ಲ ಅಂದ್ರೆ moharam ಮುಗುದಿಂದ ಅಮಾಸಿ ಬರ್ರಿ.
ಹ್ಯಾಂಗ ಮಾಡ್ತಾರೆ ನೋಡ್ರಿ. ಮೊಹರಮ್ಗೆ ಆಶೀರ್ವಾದ ಕೊಟ್ಟಾನ.
ಬರ್ತೀವಿ ತಗೋರಿ.
ಕೊಡು.
ಹೇಳ್ರಿ ಕೊಟ್ಟೇನಿ ರಜ, ಇಲ್ಲಿ ತಂಗಿಡ್ರಿ. ಹೇಳ್ರಿ ರಜ, ಮುಂದೆ ಹೇಳ್ರಿ.
ಇದೇ ಬಳಕದಿಂದ ಅವರ ತಂದೆ ಅವ್ರ ತಾಯಿ ಬಂದಾರಲ್ಲ,
ಹೌದಲ್ಪ. ಹ್ಞೂ ರಜ.
ಹೌದಂದ್ರೆ
ಎಲ್ಲ ಅದಾರ.
ಇಲ್ಲ, ಅವರು ಗಾಡಿ ಇದಾವಂತಪ್ಪ.
ಹ್ಞೂ, ಹೇಳ್ರಿ ಹೇಳ್ರಿ ಹೇಳ್ರಿ. ಹ್ಞೂ ರಜ.
ಆ ಗಾಡಿನೂ ದುಡಿಮಿಲ್ಲ,
ಹ್ಞೂ ರೀ.
ಕಟ್ಟಾಗೈತಿ.
ಹೌದು, ಹಾಗಾದ್ರೆ ಅನ್ನಕತ್ತಿದ್ದಾರೆ.
ಆ ಗಾಡಿಗಳು ಚಲೋ ಆಗ್ಬೇಕು,
ಹ್ಞೂ ರೀ.
ದುಡಿಮೆ ಹತ್ತಬೇಕು.
ಹ್ಞೂ ರೀ.
ಹೊಳ್ಳಿ ಇಮಾಮ ಕಾಶಿಮ್ ಏನು ಬರ್ತಾನ
ಹ್ಞೂ ರೀ.
ಅವನು ಮೊಹರಂದೊಳಗೆ ಏನು ಭಕ್ತರಿಗೆ ಒಡನಾಟಕ್ಕವು,
ಹ್ಞೂ ರೀ.
ಏನು ಆಶೀರ್ವಾದಕ್ಕವು, ಅವು ಶುದ್ಧ ಆಗ್ಬೇಕು, ಇನ್ನೂ ಹೆಚ್ಚಾಗಬೇಕು.
ಹ್ಞೂ. ಹ್ಞೂ ರೀ. ಹಿಂಗೆ ಆಶೀರ್ವಾದ ಮಾಡಿರಿ.
ಅದು ಇಮಾಮ ಕಾಶಿಮ್ನ ಒಡನಾಟ ಸವಾರಿ ಭಕ್ತರಿಗೆ ಶುದ್ಧ ಆಗು.
ಹ್ಞೂ ರೀ. ಹ್ಞೂ.
ಗಂಧರಾತ್ರಿ ದಿವಸ ಹೆಬ್ಬಳ್ಳಿಗೆ ಬರ್ಬೇಕು.
ಅಲ್ಲಿಗೆ hebballi ಕರ್ಕೊಂಬರ್ಬೇಕ್ರಿ.
ಅದರ ವಿಷಯಕ್ಕೆ
ಆ ವಿಷಯಕ್ಕೆ ಕತ್ತಲ ರಾತ್ರಿಕಿನ ಮೊದಲ ಗಂಧ ರಾತ್ರಿ ದಿವಸ ಬರ್ಬೇಕು.
ಇವು ಏನದವು ಗಾಡಿವು ಮನಿವು
ಅವು ಮಾಡ್ತಾರೆ ಸುದ್ದು.
ನಾಳೆ ಅಮಾವಾಸ್ಯೆಗೆ ಬಂದ ಆಶೀರ್ವಾದ ಕಾಯಿ ಒಯ್ಬೇಕು.
ಅಮಾಸಿಗೆ.
ಅದಕ್ಕೆ ಗಾಡಿಗೆ ಏನೇನು ಕೊಡ್ತಾನ ಅಜ್ಜ ಅವನು ತೊಗೊಂಡು ಹೋಗ್ಬೇಕು.
ಹ್ಞೂ.
ಹಾಂ,
ಅದು ಯಾಕೆ ಚಲೋ ಆಗುದಿಲ್ಲ ನಾನು ನೋಡ್ತೇನೆ.
ಅಮಾಸಿ ದಿನ
ಅಮಾಸಿ ದೇಶ ಕೊಡ್ತಾರೆ. ಇತ್ತಂದು ಏನೈತಿ, ಗಂಧ ರಾತ್ರಿ ದಿವಸ ಬರಬೇಕು.
ಒಂದು ರಾತ್ರಿ ದಿವ್ಸ ಎಲ್ಲಿ ಬರ್ಬೇಕು ರೀ?
ಅಲ್ಲಿ hebballi ಬರ್ಬೇಕು.
ಪ್ರಸಾದ ಕೊಡಪ್ಪ.
ಹ್ಞೂ ರೀ.
ಹ್ಞೂ, ಉದ್ದಿನ ತೀರಾ.
ನಾವು ಈಗ ಈಗ ಹೇಳ್ತೀರಿ ತೊಡ್ರಿ.
ಈ ಒಳಲ್ ಕಡೆಯಲ್ಲಾರ ಒಂದಿಬ್ಬರು ಬಂದಾರ
ತೊಡ್ರಿ.
ಇಲ್ಲೇ.
ಹಾಂ, ಹೇಳ್ರಿ ಅಜ್ಜ.
ಒಳಲು.
ಹ್ಞೂ. ಕುಂದ್ರು.
बैठे बैठे.
ಆ ಹುಡುಗನು ಗಾಡಿ ಅದಾವಂತಪ್ಪ,
ಹೌದನಪ್ಪ? ಹ್ಞೂ, ಹೌದ್ರಿ.
ಅವನು ಎಲ್ಲ ಕಟ್ಟಾಗಿ ನಿಂತಾವನು.
ಹ್ಞೂ ರೀ. ಹ್ಞೂ ರೀ.
ನಾಲ್ಕು ವರ್ಷ ಆತು ಗಾಡಿ ತೊಗೊಂಡು.
ಹ್ಞೂ ರೀ.
ನಾಲ್ಕು ವರ್ಷದಾಗ
ಹ್ಞೂ ರೀ.
ಈಗ ನಿಂತು ಎರಡು ಎರಡೂವರೆ ವರ್ಷ ಆತು ಅಂತ ಕೇಳ್ತಾನ
ಹೌದನ ಅಜ್ಜಾರು ಹೇಳಿದ್ದು? ಹೌದಂತಪ್ಪ.
ಅಮ್ಮನಿಲ್ಲ.
ಹೇಳ್ರಿ.
ಅದಕ್ಕೆ ಗಾಡಿಗೆ ಬಾಡಿಗೆ ಹತ್ತಲಂಗ ಮಾಡಿಸಿದ್ದೈತಿ.
ಮತ್ತು ಅದಕ್ಕೆ ಮುಂದೆ ದಾರಿ ಹಸದ್ ಮಾಡಪ್ಪ.
ಅವರಿಗೆ ಮೊಹರಂಕ್ಕೆ ಬರುದಾದ್ರ ಮೊಹರಂಕ್ಕೆ ಬಾನ
ಹ್ಞೂ ರೀ ಅಜ್ಜ.
ಅಗ್ಗಿ ಆದ ಬಂದ ಗಾಡಿಗೆ ಏನು ಕೊಡೋದು ಕೊಡ್ತೀನಿ,
ಹ್ಞೂ ರೀ ಅಜ್ಜ.
ಏನು ಹೇಳುದು ಹೇಳ್ತೀನಿ, ಅದು ಯಾಕೆ ಚಲೋ ಆಗುದಿಲ್ಲ ನಾನು ನೋಡ್ತೀನಿ.
ತಿಳ್ಕೊಂಡೇನ?
ಓಕೆ.
ನಾಳೆ ಅಲ್ಲಿ ಮೂರಕ್ಕೆ ಬರ್ರಿ.
ಹ್ಞೂ.
ಕತ್ತಲ ರಾತ್ರಿ ಬರಬೇಕು.
ಹ್ಞೂ.
ಪ್ರಸಾದ ಕೊಡು.
ಹ್ಞೂ ರೀ, ಹಿಡಬೇಡಿ.
ಅವ ಇನ್ನೊಬ್ಬ ಬಂದಾನಪ್ಪ.
ಹ್ಞೂ ಇನ್ನೊಬ್ರು ಯಾರು ಅವರು? ಹೇಳೋ ಪರಮಾತ್ಮ.
ಇವನ್ನ
ಹ್ಞೂ ರೀ ಅಜ್ಜ.
ಇಂಥ ಪ್ರಶ್ನೆ ಇವ ನಿಮ್ಮ ಅಜ್ಜ ಕಡಾಮುಡಿ ಅಲ್ಲಿ ಕುಂತಲ್ಲೇ ಗೊತ್ತಾಗತ್ತಪ್ಪ.
ಐತ್ರಿ ಅಜ್ಜ. ಮತ್ತೆ ಹೇಳ್ಬಿಡ್ರಿ, ಏನಾದಾಗ ಅನ್ನಕತ್ತಿ ನಮ್ಗೆ ಕಿವಿ ಬರೋ
ಈ ಎಲ್ಲ ವಡ ವಡ ಒದರಿ ಬಿಡ್ತಾನವ.
ಒದರೇನಲ್ಲ ಅಜ್ಜ.
ಅವ್ರ ಪ್ರಶ್ನೆ ಅದು ಕರೆ ಇದ್ದಲ್ಲೇ ಅವ್ರು ಸುಮ್ಮನೆ ಕುಂದಿರ್ತಾರ.
ಹ್ಞೂ
ಅವು ಹೇಳ,
ಹೇಳ್ರಿ.
ಅದನ್ನು ಬಿಡಿಸ್ಬೇಕಾದ್ರೆ
ಹ್ಞೂ ರೀ. ಹ್ಞೂ ರೀ.
ಅಮಾಸಿಗೆ ಬಾನು
ಹ್ಞೂ ರೀ.
ಏನು ಮಾಡ್ಬೇಕು ಅನ್ನೋದು ನಾ ಹೇಳ್ತೀನಿ.
ಹ್ಞೂ ರೀ.
ಆ ಪ್ರಕಾರ ನಾನು ಬೂದಿ ನಂಬಿ
ಹ್ಞೂ ರೀ.
ಮಾಡ್ಕೊಂಡು ಅದನ್ನ ಹಿಂದಕ್ಕೆ ಸರಿಸ್ತೀನಿ.
ಆತು ರೀ. ತಿಳ್ಕೊಂಡೇನ ಈಗ ಜಾಸ್ತಿ ತಿಳ್ಕೊಂಡೆ ಹೌದಿಲ್ಲ?
ಬೈ
ಏನು ಡೌಟ್ ಇದ್ರೆ ಹೆಕ್ಕಟ್ಟ ಆಚಾರ ಬಂದು ವಿಚಾರ ಚರ್ಚೆ ಮಾಡೋಣ. ಕೊಂದ್ರು.
ಇಪ್ಪತ್ತು ದಿನದ ಒಳಗೆ
ಹ್ಞೂ ರೀ.
ನಿನ್ನ ಮಗನ ತರ್ತೇನಂದಾನ ಅಜ್ಜ ಅಂತೇಳಿ ಆ ಹೆಣ್ಣು ಮಗಳಂತ.
ಹೌದು ರೀ, ಆಗಟ ಅಂದ್ರೆ.
ನಾಳೆ ಹದಿನಾರನೇ ತಾರೀಕಿಗೆ moharam ಬಾನ
ಹ್ಞೂ. ಹ್ಞೂ ರೀ.
ಅಗ್ಗಿ ಆದ ಬಂದೆ ಕಡೆಗೆ ಆಕಿ ಮಗನ ಕಡೆಗೆ ಬರುವ ಮಾಡ.
ಹ್ಞೂ. ಹ್ಞೂ ರೀ.
ಏನು ಭಯ ಪಡಿಬೇಡ,
ಏ ತಿಳ್
ತರ್ತೀನಿ, ಕಡೆಗೆ ಮಾಡ್ತೀನಿ. ಒಳ್ಳೆಯ ಅವ್ರ ಊರ ಅವ್ರನ್ನ ಹೊಂದುವಂಗ ಆಶೀರ್ವಾದ ಮಾಡ್ತೀನಿ.
ತಿಳ್ಕೊಬೇಕು, ನಡ್ಕೋಬೇಕು.
ಇನ್ನೊಂದಪ್ಪ,
ಹ್ಞೂ ರೀ ಅಜ್ಜ.
ಅತ್ತಿ ಮನಿ ಮಾರಿದ್ದು
ಹ್ಞೂ ರೀ.
ಕುಟುಂಬಿಯನ್ನು
ಹ್ಞೂ.
ಅದು ದುಡ್ಡು ಬರತ್ತೇ ಇರಲಿಲ್ಲ.
ಹೌದನಮ್ಮ?
ಹ್ಞೂ ರೀ.
ಹೌದಂತೆಪ್ಪ.
ಅಟ್ಲ ಅಜ್ಜನ ಕೊಡ್ಸಾರ ಸರ್.
ಆ ದುಡ್ಡು ಬರುವುದೂ ಇಲ್ಲ.
ಮತ್ತು ಅದಕ್ಕೆ ಹೆಂಗೆ ನೋಡಿ ಅಜ್ಜ ದಾರಿ.
ಅಟ್ಲ ಅಜ್ಜನ ಕೊಡ್ಸಾರ ಸರ್.
ಇವರು
ಹ್ಞೂ ರೀ.
ಅವರು ಹಾಗ ಮುಂದಕ್ಕೆ ಹಾಕುವಂತ ಹೋಗ್ತಾರಪ್ಪ.
ಹ್ಞೂ ರೀ.
ಅವರು ಹೇಳಿದ ಗಳಕನೆ ಇವರು ಸುಮ್ಮನೆ ಬಂದು ಬಿಡ್ತಾರೆ.
ಅದಕ್ಕೆ ದಾರಿ ಮಾಡಿ
ಅದಕ್ಕೆ ಇವ್ರನ್ನ ಗಟ್ಟಿಯಾಗಿ ನಿಂದ್ರನ
ನಿಲ್ಲರ್ತಾರೆ ಅಜ್ಜ, ಅದಕ್ಕೆ ದಾರಿ ತೋರ್ಸು ಅವ್ರಿಗೆ.
ಮಗನೂ ಕಡೆಗೆ ಬರ್ತಾನ, ಆ ದುಡ್ಡು ಬರ್ತತೆ.
ಅಷ್ಟು ಮಾಡಿಬಿಡ ಅಜ್ಜ. ನೋಡುವ, ಎಲ್ಲದಕ್ಕೂ ಗಟ್ಟಿ ಆಗ್ಬೇಕು.
ಏನಿಲ್ಲ,
ಹ್ಞೂ ರೀ ಅಜ್ಜ, ಎಲ್ಲ ಅಜ್ಜರಿಗೆ ಬಿಟ್ಟು.
ಹ್ಞೂ. ಅಜ್ಜಾರ ಏನು ಹೇಳಿದ್ರು?
ಅವ್ರು ಏನು ಇಬ್ರು ಅದಾರ
ಹ್ಞೂ ರೀ.
ಧಮಕಿ ಮಾಡಿ ಅವ್ರನ್ನ ಹೆದರಿಸಿ ಬಿಡ್ಬೇಕು. ನನ್ನ ಪ್ರಸಾದ ಆ ಪ್ರಕಾರ ಮಾಡೋಣ ಎಲ್ಲದು ಕಡೆಗೆ
ಹ್ಞೂ ರೀ. ಅಜ್ಜಾರ ಏನು ಹೇಳ್ಯಾರ ಹಂಗೆ ಮಾಡುವಂತ ಕಡೆಗೆ ಆಗ್ತೈತೆ.
ಪ್ರಸಾದ ಕೊಡು.
ಹೇಳಜ್ಜ.
ಈ ಮೆಟ್ಟಲು ಕೊಡ್ದವ್ರು ಬಂದಾರ ನೋಡು ಹೊಸ್ದಾಗಿ.
ಹ್ಞೂ. ಹ್ಞೂ ರೀ.
ಹೇಳ್ರಿ ಅಜ್ಜ.
ಯಾರು?
ಇವ್ರದ್ದು ಒಂದು ಪವಾಡ
ಹೇಳ್ರಿ ಅಜ್ಜ, ಎಲ್ಲವೂ ನಿಮ್ಮ ಮುಂದೆ ಆಗ್ಬೇಕಲ್ಲ ಅವು.
ಬಹಳನೇ ಐತಿ.
ಕುಂಬಳ ಜಾಗ ಕುಂಬಳ
ಈಕಿ ಗಂಡ
ಹ್ಞೂ
ಜಾಗ.
ಒಂದು ಮಗುವೂ ಕೂಡ ಐತಿ.
ಹ್ಞೂ ರೀ.
ಹಾಂ.
ಮುಕ್ಕುಳೊಡೆ ಅವನು ಪಗಾರನೂ ಐತಿ.
ಹ್ಞೂ ರೀ. ಹ್ಞೂ ರೀ.
ಏಟು ಪಗಾರ ಇದ್ದರೂ ಹೆಂಡ್ರು ಮಕ್ಕಳು ಹೊಳ್ಳಿ ನೋಡುದಿಲ್ಲ, ಹನಿಗೆ ಹಾಕೋದಿಲ್ಲ,
ಹ್ಞೂ.
ನೀನು ಕರ್ನ ಅನ್ನೋದಿಲ್ಲ. ಯಾಕಿಲ್ಲ?
ಹ್ಞೂ.
ಆಕಿ ಒಬ್ಬಾಕಿ ಅವು ಜೋಡಾಗ್ಯಾಳಪ್ಪ.
ಹ್ಞೂ ರೀ.
ಹೆಂಡ್ರು ಮಕ್ಕಳು ತಾಯಿ ತಂದೆ ಅಂತಮ್ಮ ಎಲ್ಲದು ಮರಸ ನನ್ನಂತೆ ಆಗಿ ನಾನು ಕೂಡ ಸಾಯ್ಬೇಕು ಅಂತೇಳಿ ಆ ಥರ ಮಾಡ್ಸ್ಯಾಳಾಕಿ.